ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ನಕ್ಷತ್ರಗಳಲ್ಲಿ ಏಳನೇ nakshatra punarvasu nakshatra, ಅಂದರೆ ಗುರುವಿನ nakshatra, ಸಾಕ್ಷಾತ್ ಶ್ರೀರಾಮಚಂದ್ರನ ಜನ್ಮ nakshatra. ಇಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ, ಈ ನಕ್ಷತ್ರದವರು ಈ ಕೆಲಸವನ್ನು ಮಾಡಿದರೆ ಯಥೇಚ್ಛವಾಗಿ ಲಾಭವನ್ನು ಹೊಂದುತ್ತಾರೆ ಅಂತ. ಅದನ್ನು ತಿಳಿಸ್ಕೊಡುವ ಮೊದಲು ಈ ನಕ್ಷತ್ರದ ಸ್ವಭಾವ ಯಾವ ರೀತಿ ಇರುತ್ತೆ, ಈ ನಕ್ಷತ್ರದವರು ಗೊತ್ತೋ ಗೊತ್ತಿಲ್ಲೋ ಜೀವನದಲ್ಲಿ ಒಂದಷ್ಟು ಈ ವಿಚಾರಗಳಲ್ಲಿ ಸ್ವಲ್ಪ ಸರಿ ಮಾಡಿಕೊಂಡ್ರೆ ಇನ್ನು ಯಥೇಚ್ಛವಾಗಿ ಯಾವ ರೀತಿ ಲಾಭವನ್ನು ಹೊಂದಬಹುದು ಅಂತ ತಿಳಿಸ್ಕೊಡ್ತೇನೆ. ಈ ನಕ್ಷತ್ರದಲ್ಲಿ ಜನನವಾದ 1, 2 ಮತ್ತು 3ನೇ ಪಾದಗಳು ಮಿಥುನ ರಾಶಿಗೆ ಬಂದರೆ 4ನೇ ಪಾದ ಕಟಕ ರಾಶಿಗೆ ಬರುತ್ತೆ ಅಂತ. ಈ ನಕ್ಷತ್ರದಲ್ಲಿ ಜನನವಾದ ವ್ಯಕ್ತಿ ದೈವಗಣದಲ್ಲಿ ಹುಟ್ಟಿರ್ತಾನೆ, ಅಂದರೆ ಸಾಫ್ಟ್ ನೇಚರ್, ತಾನಾಯಿತು ತನ್ನ ಕೆಲಸ ಆಯಿತು, ಇದೇ ರೀತಿ ಬದುಕಂತ ವ್ಯಕ್ತಿಯಾಗಿರ್ತಾನೆ ಅಂತ ಹೇಳಿ. ಅದೇ ರೀತಿ ಈ ನಕ್ಷತ್ರದಲ್ಲಿ ಜನನವಾದ ಮಗುವಿಗೆ ಕೆ, ಕೋ, ಹ, ಡಿ ಎಂಬ ಅಕ್ಷರದಲ್ಲಿ ನಾಮಕರಣ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆ ಶ್ರೇಯಸ್ಸನ್ನು ಅಪೇಕ್ಷೆ ಮಾಡಬಹುದು ಅಂತ. ಈ ನಕ್ಷತ್ರದಲ್ಲಿ ಜನನವಾದ ವ್ಯಕ್ತಿ ಸದಾಕಾಲ ಶಾಂತವಾಗಿರ್ತಾನೆ, ತಾನಾಯಿತು ತನ್ನ ಕೆಲಸವಾಯಿತು, ಆ ರೀತಿ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಆ ವ್ಯಕ್ತಿಯ ಅಪೇಕ್ಷೆ. ಸದಾಕಾಲ ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯವನ್ನು ನಾನು ವೃದ್ಧಿ ಮಾಡ್ಕೊಳ್ಬೇಕು ಅಂದರೆ ಯಾರ ಜೊತೆ ನಾನು ನಿಷ್ಠೂರವೇ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ನನಗೆ ಯಾವ್ದಾರ ವ್ಯಕ್ತಿ ನಿಷ್ಠೂರ ಮಾಡ್ಕೊಳ್ತಾ ಇದ್ದಾನೆ ಅಂತ ಅನ್ಸಿದ್ರೆ ಒಂದು ಸವಾಸನೆ ಬೇಡಪ್ಪ, ನಾನು ಸಪ್ರೇಟಾಗಿ ಇದ್ಬಿಡ್ತೀನಿ. ಅಷ್ಟು ಒಳ್ಳೆಯ ಮನಸ್ಥಿತಿ ಇದ್ದವರು ಗೊತ್ತೋ ಗೊತ್ತಿಲ್ಲದೋ ಈ ವ್ಯಕ್ತಿಗಳಿಗೆ ಸ್ನೇಹಿತರ ಬಳಗ ಜಾಸ್ತಿ ಇರುತ್ತೆ. ಅಂದರೆ ಸ್ನೇಹಿತರನ್ನು ತುಂಬ ಚೆನ್ನಾಗಿ ಜಾಸ್ತಿ ಮಾಡ್ಕೊಂಡಿರ್ತಾರೆ. ಮಾತಿನಲ್ಲಿ ಹಾಸ್ಯ ಭರಿತ ಮಾತಿರುತ್ತೆ, ಅಂದರೆ ತಮಾಷೆಯಾಗಿ ಮಾತಾಡಿಕೊಂಡು ತಾನೂ ಖುಷಿಯಾಗಿರಬೇಕು, ತನ್ನ ಸುತ್ತಲಿನ ವಾತಾವರಣ ಖುಷಿಯಾಗಿರಬೇಕು ಅಂತ. ಈ ನಕ್ಷತ್ರದಲ್ಲಿ ಜನನವಾದ ವ್ಯಕ್ತಿ ಇರುವ ಅಷ್ಟು ಜೀವನದಲ್ಲಿ ಒಂದು ತೃಪ್ತಿಯಕರ ಜೀವನವನ್ನು ನಡೆಸ್ಕೊಳ್ತಾನೆ. ಅಂದರೆ ಆ ವ್ಯಕ್ತಿಗೆ ಬೆಟ್ಟದಷ್ಟು ಚಿನ್ನ ಬೆಳ್ಳಿ ವಜ್ರವನ್ನೇ ಬೇಕು ಅಂತ ಅಪೇಕ್ಷೆ ಇರೋದಿಲ್ಲ. ಭಗವಂತ ನನಗೆ ಎಷ್ಟು ಕೊಟ್ಟಿದ್ದಾನೋ ಅಷ್ಟರಲ್ಲೇ ನಾನು ಸೌಖ್ಯವಾಗಿದ್ದೇನೆ, ಅಷ್ಟೇ ನನಗೆ ಸಾಕು ಅಂತ ಒಂದು ತೃಪ್ತಿಕರ ಜೀವನವನ್ನು ನಡೆಸ್ಕೊಳ್ತಾನೆ ಅಂತ. ಯಾವುದಕ್ಕೂ ಕೂಡ ಅತಿಯಾಸೆ ಇರುವುದಿಲ್ಲ. ಭಗವಂತ ನನಗೆ ಯಾವುದನ್ನು ಕೊಟ್ಟಿದ್ದಾನೋ ಅದರಲ್ಲಿ ನಾನು ತೃಪ್ತನಾಗಿರುತ್ತೇನೆ ಅಂತೇಳಿ ಸದಾಕಾಲ ಭಾವಿಸ್ತಾ ಇರ್ತಾರೆ ಅಂತ. ಈ ನಕ್ಷತ್ರದಲ್ಲಿ ಜನನವಾದವ್ರಿಗೆ ಸದಾಕಾಲ ಉತ್ತಮ ಮಾತುಗಳನ್ನು ಆಡುವ ಶಕ್ತಿ ಇರುತ್ತೆ, ಉತ್ತಮ ಬರೆಯತಕ್ಕಂಥ ಶಕ್ತಿ ಇರುತ್ತೆ. ಅಂದರೆ ಕವಿ ಕೂಡ ಆಗ್ಬೋದು ಅಂತ. ಅಂದರೆ ಈಗ ಕನ್ನಡದಲ್ಲಿರತಕ್ಕಂಥ ದೊಡ್ಡ ಮೇರು ಕವಿಗಳಲ್ಲಿ punarvasu ನಕ್ಷತ್ರದ ಜನನವಾದ ಕವಿಗಳೇ ಯಥೇಚ್ಛವಾಗಿರ್ತಾರೆ ಅಂತ. ಅಂದರೆ ಈ ನಕ್ಷತ್ರದ ಜನನವಾದವರಿಗೆ ಬರೆಯೋದಾಗಿರ್ಬೋದು, ಕಲೆಗಳಲ್ಲಾಗಿರ್ಬೋದು, ಅಥವಾ ಸಂಗೀತಗಳಲ್ಲಿ ಯಥೇಚ್ಛವಾಗಿ ಅಪೇಕ್ಷೆ ಸಹಿತವಾಗಿ ಉತ್ತಮ ಒಂದಷ್ಟು ವಿಚಾರಗಳಲ್ಲಿ ಅವರಿಗೆ ಒಂದಷ್ಟು ಇಂಟ್ರೆಸ್ಟ್ ಇರುತ್ತೆ ಅಂತ. ಈ ನಕ್ಷತ್ರದಲ್ಲಿ ಜನನವಾದವರಿಗೆ ಸದಾಕಾಲ ಮಾಡತಕ್ಕಂಥ ಕೆಲಸಗಳಲ್ಲಿ ಶ್ರದ್ಧೆ ಇರುತ್ತೆ ಅಂತ. ಒಂದು ಕೆಲಸವನ್ನು ನೀವೇನಾರು ಕೊಟ್ವಿ ಅಂತ ಹೇಳಿದ್ರೆ ಆ ಕೆಲಸವನ್ನು ಮುಗಿಸೋವರೆಗೂ ಕೂಡ ಆ ವ್ಯಕ್ತಿ ಬೇರೆ ಕೆಲಸವನ್ನು ತೆಗೆದುಕೊಳ್ಳೋದಿಲ್ಲ ಅಂತ. ಅಂದರೆ ಕೆಲವು ನಕ್ಷತ್ರಗಳು ಆ ಥರ ಇರಲ್ಲ, ಯಾವುದೋ ಕೆಲಸವನ್ನು ತೆಗೆದುಕೊಂಡು ಮಾಡ್ತಿರ್ತಾರೆ, ಮತ್ತಿನ್ಯಾವುದೋ ಕೆಲಸವನ್ನು ಅರ್ಧಕ್ಕೆ ಮಿಶ್ರಣ ಮಾಡ್ಕೊಳ್ತಾರೆ, ಅದನ್ನು ಗೋಜಲುಗಳು ಮಾಡ್ಕೊಳ್ತಾರೆ ಅಂತ. ಈ ನಕ್ಷತ್ರದವ್ರು ಆ ಥರ ಅಲ್ಲ, ಸಣ್ಣ ಕೆಲಸವನ್ನೇ ಕೊಟ್ಟಿದ್ಯಾ ಅದನ್ನು ತೃಪ್ತಿಕರವಾಗಿ ನಾನು ಮುಗಿಸ್ಕೊಂಡು ನಂತರ ಬೇರೆ ಕೆಲಸಕ್ಕೆ ಹೋಗ್ತೀನಿ ಅಂತ. ಸದಾಕಾಲ ಗುರು ಹಿರಿಯರ ನಡುವೆ ಉತ್ತಮ ಬಾಂಧವ್ಯ ಸಹಿತವಾಗಿ ಒಳ್ಳೆಯ ಭಕ್ತಿ ಕೂಡ ಇರುತ್ತೆ ಅಂತ. ಈ ನಕ್ಷತ್ರದವರಿಗೆ ಒಂದಷ್ಟು ವಿಚಾರಗಳಲ್ಲಿ ತೊಂದರೆಗಳಾಗ್ತಾ ಇರುತ್ತೆ ಅಂತ, ಗೊತ್ತೋ ಗೊತ್ತಿಲ್ಲದೋ ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ ಅಂತ. ಈ ನಕ್ಷತ್ರದಲ್ಲಿ ಯಾರು ಜನನವಾಗಿರ್ತಾರೋ ದೇಹ ಸ್ವಲ್ಪ ದಪ್ಪವಾಗಿರುತ್ತೆ ಅಂತ. ಮತ್ತು ಗೊತ್ತೋ ಗೊತ್ತಿಲ್ಲದೋ ಶೀತದ ಪ್ರಮಾಣಗಳನ್ನು ಅವರು ಅನುಭವಿಸ್ಬೇಕಾಗತ್ತೆ ಅಂತ. ಒಂದು ದಿನ ಶೀತ ಅಂತ ಹೇಳ್ತಾರೆ, ಒಂದು 3 ತಿಂಗಳು ಅಥವಾ 4 ತಿಂಗಳು ಬಿಟ್ಟುಕೊಂಡು ಮೈಕೈ ನೋವು ಬರ್ತಾ ಇದೆ ಅಂತ ಹೇಳ್ತಾರೆ. ಈ ಥರ ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ ಅಂತ. ಗೊತ್ತೋ ಗೊತ್ತಿಲ್ಲದೋ ಮೋಸ ಹೋಗುವ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಅಂತ. ಅಂದರೆ ಎಲ್ಲರೂ ನಮ್ಮವರೇ ಅಂತೇಳಿ ನಂಬೋ ಗುಣ ಇರುತ್ತೆ ನಕ್ಷತ್ರದವ್ರಿಗೆ. ಆ ವಿಚಾರಗಳಿಗೆ ಒಂದಷ್ಟು ವಿಚಾರಗಳಲ್ಲಿ ಮೋಸ ಕೂಡ ಹೋಗ್ತಾರೆ. ಎಲ್ಲರನ್ನೂ ನಂಬಿ, ಆದರೆ ನಿಮ್ಮ ಬುದ್ಧಿಶಕ್ತಿ ನಿಮ್ಮ ಕೈಯಲ್ಲಿದ್ದರೆ ತುಂಬ ಲೇಸು ಅಂತ ಹೇಳಿ. ಅಂದರೆ ನಿಮ್ಮ ಬುದ್ಧಿಶಕ್ತಿ ನಿಮ್ಮ ಕೈಯಲ್ಲಿದ್ದರೆ ಯಾರನ್ನ ನಂಬಬೇಕು, ನಂಬಿದರೆ ಯಾವ ಕೆಲಸಗಳನ್ನು ಮಾತ್ರ ಹೇಳ್ಕೊಳ್ಬೇಕು ಅಂತ ಹೇಳ್ಕೊಳ್ಳಿ. ಮತ್ತು ಈ ನಕ್ಷತ್ರದವರು ಯಾವುದೇ ಕಾರಣಕ್ಕೂ ನಿಮ್ಮಿರತಕ್ಕಂಥ ಸೀಕ್ರೆಟ್ಗಳನ್ನು ಎಲ್ಲರ ಹತ್ರ ಹೇಳ್ಕೊಳ್ಕೊಳಕ್ಕೆ ಹೋಗಬೇಡಿ ಅಂತ. ಗೊತ್ತೋ ಗೊತ್ತಿಲ್ಲದೋ ನೀವು ಹೇಳಿರತಕ್ಕಂಥ ಸೀಕ್ರೆಟ್ಗಳೇ ನಿಮಗೆ ಮುಳುವಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಎಲ್ಲವನ್ನ ಶೇರ್ ಮಾಡ್ಕೊಳ್ಳಿ, ಆದರೆ ಎಷ್ಟನ್ನು ಯಾರ ಹತ್ರ ಶೇರ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಮನಸ್ಥಿತಿ ನಿಮ್ಮ ತಲೆಯಲ್ಲಿರಲಿ ಅಂತ. ಈ ನಕ್ಷತ್ರದವರು ನಾನು ಆಗಲೇ ತಿಳಿಸ್ಕೊಟ್ಟಂಗೆ ಯಾವ ಉದ್ಯೋಗ ಮಾಡಿದರೆ ಯಥೇಚ್ಛವಾಗಿ ಒಳ್ಳೆಯ ಸ್ಥಾನದಲ್ಲಿರ್ತಾರೆ ಅಂತ ಹೇಳಿದ್ರೆ ಉತ್ತಮ ಪತ್ರಕರ್ತರಾಗ್ಬೋದು ಅಂತ. ಯಾರಿಗೆ ಪತ್ರಿಕೋದ್ಯಮ ಒಂದು ಸಂಸ್ಥೆಗಳಲ್ಲಿ ಅಥವಾ ಒಂದಷ್ಟು ವಿಚಾರಗಳಲ್ಲಿ ನಿಮಗೆ ಆಸಕ್ತಿ ಇದೆ, ನಾವು ಒಳ್ಳೆ ಉತ್ತಮ ಆ್ಯಂಕರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಉತ್ತಮ ಪತ್ರಿಕೋದ್ಯಮ ವಿಚಾರಗಳಲ್ಲಿ ಲಾಭವನ್ನು ಗಳಿಸಬೇಕು, ಒಳ್ಳೆ ಹೆಸರನ್ನು ಸೆಟ್ ಮಾಡಬೇಕು, ಒಂದಷ್ಟು ವಿಚಾರಗಳಲ್ಲಿ ಸೇವೆಯನ್ನು ಮಾಡಬೇಕು ಈ ಮೀಡಿಯಾ ವಿಚಾರಗಳಲ್ಲಿ ಅಂತ ಯಾರು ಅಂದ್ಕೊಂಡಿದ್ದೀರಾ, ಈ ನಕ್ಷತ್ರದವರು ಪ್ರಯತ್ನ ಪಡಿ, ಖಂಡಿತವಾಗಿ ಲಾಭ ಸಿಗುತ್ತೆ. ತುಂಬ ಜನ ಅಂದ್ಕೊಳ್ತಿರ್ತಾರೆ ಈ ನಕ್ಷತ್ರದವರು ನಾನೊಂದಷ್ಟು ಸಾಲುಗಳನ್ನ ಬರೀತೀನಿ, ಅದು ಕವಿತೆ ರೀತಿಗಳಿರುತ್ತೆ, ಒಂದಷ್ಟು ಪದ್ಯಗಳನ್ನ ಬರೀತೀನಿ ಅಂತ. ಖಂಡಿತವಾಗಿಯೂ ಈ ಪ್ರಯತ್ನವನ್ನು ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ, ಒಳ್ಳೆ ಕವಿ ಆಗ್ತೀರಾ, ಒಳ್ಳೆ ಗಾಯಕರು ಕೂಡ ಆಗ್ತೀರಾ. ನಾನು ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಂಗೆ ಖಂಡಿತವಾಗಿಯೂ ನೀವು ಈ ಪತ್ರಿಕೋದ್ಯಮ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಕಲೆ ಆಗಿರ್ಬೋದು, ಈ ವಿಚಾರಗಳಲ್ಲಿ ಹೆಚ್ಚಿನ ಒಂದಷ್ಟು ಸಮಯಗಳನ್ನು ತೊಡಗಿಸಿಕೊಂಡರೆ ಖಂಡಿತವಾಗಿಯೂ ನಿಮಗೆ ಸಾವಿರ ಅಲ್ಲ ಲಕ್ಷಾಂತರ ಅಭಿಮಾನಿಗಳು, ಅನುಯಾಯಿಗಳು ನಿಮ್ಮನ್ನು ಫಾಲೋ ಮಾಡ್ತಾ ಅವರು ಕೂಡ ತಮ್ಮ ಜೀವನವನ್ನು ಕಟ್ಕೊಳ್ತಾರೆ. ಸದಾಕಾಲ ನೀವು ಆದರ್ಶ ಪುರುಷರಾಗಿರ್ತೀರ. ಯಥೇಚ್ಛವಾಗಿ ನೀವು ವಿಷ್ಣುವಿನ ಆರಾಧನೆ ಮಾಡಿ. ವಿಷ್ಣುವಿನ ಯಾರು ಆರಾಧನೆ ಯಾರು ಮಾಡ್ತಾರೋ ಈ ನಕ್ಷತ್ರದವರು ಲಾಭವನ್ನು ಯಥೇಚ್ಛವಾಗಿ ಪಡೆದುಕೊಳ್ತೀರಾ. ಅದೇ ರೀತಿ ಹುಣ್ಣಿಮೆ ದಿನದಂದು ತಾಮ್ರದ ಒಂದು ಪಾತ್ರೆಯಲ್ಲಿ ಅಕ್ಕಿಯನ್ನು ಇಟ್ಟುಕೊಂಡು ಚಂದ್ರನ ದರ್ಶನ ಮಾಡಿ ಹತ್ರದಲ್ಲಿರತಕ್ಕಂಥ ಬ್ರಾಹ್ಮಣರಿಗೆ ದಾನವನ್ನಾಗಿ ಕೊಟ್ಟರೆ ಖಂಡಿತವಾಗಿಯೂ ಈ ನಕ್ಷತ್ರದವರಿಗೆ ಅದೃಷ್ಟವೇ ಒಲಿಯುತ್ತದೆ. ಆ ಭಗವಂತ ಶ್ರೀರಾಮಚಂದ್ರನ ಸಂಪೂರ್ಣ ಅನುಗ್ರಹ ಈ ನಕ್ಷತ್ರದ ಮೇಲೆ ಇರಲಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಕ್ಷತ್ರದೊಂದಿಗೆ ಸಿಗೋಣ.
ಮುಂದಿನ ನಕ್ಷತ್ರದವರು ಈ ಕೆಲಸವನ್ನಾರ ಮಾಡಿದರೆ ಖಂಡಿತವಾಗಿ ಜೀವನದಲ್ಲಿ ಅಭಿವೃದ್ಧಿಯೇ ಮರೆತು ಬಿಡುವ ಒಂದು ಪ್ರಭೇದ ಬರುತ್ತದೆ. ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ಯಾವ ಕೆಲಸವನ್ನು ಮಾಡಬಾರದು ಅಥವಾ ಈ ಕೆಲಸವನ್ನು ಮಾಡಿದರೆ ನಿಮಗೆ ಹೆಚ್ಚು ಲಾಭ ಅಥವಾ ಕೀರ್ತಿ ಸಿಗುತ್ತದೆ ಅಂಥೇಳಿ ತಿಳಿಸಿಕೊಡುತ್ತೇನೆ. ಆ ಶ್ರೀರಾಮಚಂದ್ರನ ಆಶೀರ್ವಾದ ಪ್ರತಿಯೊಬ್ಬರ ಮೇಲಿರಲಿ ಅಂಥೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.